ಬಂದಾರ ಹೇಳ್ರಿ. ಯಾಕ್ರಿ?
ಅದಕ್ ಕನೆಕ್ಟ್ ಮಾಡ್ರಿ, ಅದ್ರಾಗ ಬರ್ತಾವ ಹಾಡ್ದಂಗ.
ನೋಡ್ರಿ, ನಮ್ಮಲ್ಲಿ ಇಲ್ಲಿ ಕಾಂಪಿಟೇಷನ್ ಜಿಲ್ಲಾ gilli ಬಜರಂಗಿ ಹಾಡ ಆಡ್ಲಾಕ ಇವಾಗ ನಾವ್ ಅಂಜನಾದ್ರಿ ಹೊಂಟಿವಿ. ಯಾರ್ಯಾರು ಲೈವ್ ಬರ್ತೀರಿ ಬಡಪ್ಪ ಶೇರ್ ಮಾಡ್ರಿ, ಎಲ್ಲಾರು ನೋಡ್ರಿ. ನೋಡ್ರಿ, ಈಗ ಜಸ್ಟ್ ಒಬ್ರ ಬಂದಾರಿ. ಒಬ್ರು ಲೈವ್ ಬಂದಂತವ್ರು ಯಾರಂದ್ರಿ, ಯಾವ್ರಿಂದ ನೋಡದ್ರಿ ಅನ್ನೋದ ನಮಗ ಸ್ವಲ್ಪ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸ್ರಿ. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ, ಆರ್ ಜನ ಲೈವ್ ಬಂದ್ರಿ. ಯಾವ ಯಾವ ಊರಿಂದ ಬಂದಿರಿ, ನಿಮ್ಮ ಊರನ್ನ ಕಮೆಂಟ್ ಮಾಡುವವರಂತಾಗಿ
ಕಮೆಂಟ್ ಮುಖಾಂತರ ನಮಗೆ ತಿಳಿಸಿಕೊಡಿ.
ನಿಮ್ಮ ಊರನ್ನ ಕಮೆಂಟ್ ಮುಖಾಂತರ ತಿಳಿಸಿಕೊಡಿ. ಇವ್ರು ನೋಡ್ರಿ, ಯಾವಾಗ್ರೆ ಅಡುಡಿಗೆ ಬಂದ್ರ ನಮ್ ಸಾಹೇಬ್ರದ ಆ
ಸಾಹೇಬ್ರಲ್ರಿ,
ಸ್ವಾಮಿಯಾರ್ದ ಚೂಡ ಅಂಗಡಿ ಐತಿ, ಬಂದ ಆ, ನಿಮ್ಮ
ಬಾಳ ಫೇಮಸ್ ಚೂಡ.
ಫೇಮಸ್ ಚೂಡ ಅದಾವು, ಬಂದ ತಿಂದ ನಿಮ್ಮ ಅಭಿಪ್ರಾಯ ಹೇಳುವರಿ. ಕನೆಕ್ಟ್ ಯಾರು ಮಾಡ್ಯಾರ್ರಿ? ಮಾತಾಡಿ ಮಾತಾಡಿ ಏನ್ರಿ ಮಾತಾಡಿ. ಲೈವ್ ಐತಿ, ಯೂಟ್ಯೂಬ್ ಲೈವ್ ಐತಿ.
ನೀವು ಮಾತಾಡ್ರಿ ಪಾ, ನಾವು ಮಾತಾಡ್ಲಕ್ ಬರಂಗಿಲ್ರಿ.
ಜೈ ಶ್ರೀರಾಮ್. ಇವ್ರು ನೋಡ್ರಿ, ಸ್ವಾಮಿಯಾರ್ ಕನ್ನೋಳ ಅವ್ರು.
ಜೈ ಜೈ ಶ್ರೀರಾಮ್.
ಇದು ಮೂರನೇ ವರ್ಷದಿಲ್ರಿ ನಿಮ್ದು?
ನಾಲ್ಕನೇ ವರ್ಷ ರೀ ಸ್ವಾಮಿ.
ನಾಲ್ಕನೇ ವರ್ಷ, ನಮ್ಕಿಂತ ಒಂದ್ ವರ್ಷ ಸೀನಿಯರ್ ನಮ್ಮ ಗುರು ಸ್ವಾಮಿಯಾರ್ ಇವ್ರ. ನಾನ ಮೂರನೇ ವರ್ಷದ ಮಾಲೆ ಹಾಕಿನಿ, ಈಗ ಇವ್ರ ನಾಲ್ಕನೇ ವರ್ಷದ ಹಾಕ್ಯಾರು. ನಾವು ಸಾವಳಗಿ ಸನ್ನಿಧಾನ ಹಿಡದ ಸನ್ನಿಧಾನದಿಂದ ಅಂಜನಾದ್ರಿಗೆ ಹೊಂಟಿದೀವಿ. ನಮ್ಮ ಗಾಡಿ ಹುಲ್ಯಾಳ ಮ್ಯಾಗಿಂದ ಹೊಂಟತ್ ನೋಡ್ರಿ ಈಗ.
ಹುಲ್ಯಾಳ ಇದನ್ ತೋರ್ಸ್ರಲ್ಲ, ದ್ವಾರ ಬಾಗಿಲು
ಏ ಏನೈತ್ರಿ ಅದ್ರ ಹೆಸರು ಏನೈತ್ರಿ?
ನಾವ್
ತೋರ್ಸ್ರಿ.
ತರಿಲ್ಲ ಗುರು ಗುರು ತರಿಲ್ಲ.
ನಾವೆಲ್ಲ ಲೈವ್ ಬಂದ್ ಹೆಂಗ್ ನಡಿಸೈತಿವಿ. ನಮ್ಮ ಮುಂದಿನ ಮುಂದಿನವ್ರು ಎಲ್ಲಾರು ಬ್ಲೂಟೂತ್ ಕನೆಕ್ಟ್ ಮಾಡಿ ಸಾಂಗ್ ಆಡ್ಬೇಕಂತ ಅವ್ರು ಪ್ರಯತ್ನ ಮಾಡತ್ತಾರು.
ನೀವು ದಣಿಗೆ ಮಾಡಾಕತ್ತೀರಿ.
ಡಿಸ್ಕನೆಕ್ಟ್ ಆಗೈತೆ ಅವ್ರದ್ದು.
ಒಬ್ಬರದ ಡಿಸ್ಕನೆಕ್ಟ್ ಆಕೈತ್ರಿ, ಒಬ್ಬರದ ಕನೆಕ್ಟ್ ಆಕೈತ್ರಿ.
ಕಾರ್ ಬಿಟಿ.
ಏ ಹನುಮಪ್ಪ, ಏನ್ರ ಮಾತಾಡೋ, ಲೈವ್ ಬಂದಾರ ಸಾಬ್ರು ಸ್ವಾಮಿಗಳು.
ಅವ್ರ ನೋಡ್ರಿ, ಅವ್ರ ನೋಡ್ರಿ, ಅವ್ರ ಅವ್ರ ನೋಡ್ರಿ, ಅಲ್ಲಿ ಜ್ಯೋತಿ ಫೋಟೋ ಸ್ಟುಡಿಯೋ ಉಮೇಶ್ ಮಾಲಕ್ರ ಅದಾರಲ್ಲ, ಇವ್ರ ನೋಡ್ರಿ ಅವ್ರ ಉಮೇಶ್ ಅದಾರ.
ಅವ್ರ ಅವ್ರ ಅವ್ರ.
ಜೈ ಶ್ರೀರಾಮ್.
ನೋಡ್ರಿ ನಮ್ಮ ಮಾಲಾಧಾರಿಗಳ ಪರಿಸ್ಥಿತಿ. ಇದ್ರೊಳಗ ನಾವ ಅವ್ರ ಯೂಟ್ಯೂಬರ ವಿತ್ ಮೀಡಿಯಾ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತೈತಿ, ಬಾಳ ಏನ್ ಗೊತ್ತಿಲ್ಲ. ಹಿಂಗಾಗಿ ಲೈವ್ ಬರ್ಕೊಂಡ್ ಎಲ್ಲ ನಿಮ್ಮ ಅಭಿಮಾನಿಗಳ ಆಶೀರ್ವಾದದಿಂದ ನನಗೂ ಕೂಡ ಯೂಟ್ಯೂಬ್ ನಲ್ವತ್ತೊಂಬತ್ತು ಸಾವಿರ ಆಗೈತಿ. ನಂತರ ಫೇಸ್ಬುಕ್ ಒಂದ್ ಲಕ್ಷ ಹನ್ನೊಂದು ಸಾವಿರ ಐತಿ. ಮತ್ತ ಇನ್ಸ್ಟಾಗ್ರಾಮ ತೊಂಬತ್ತೈದು ಸಾವಿರ ಐತಿ. ಇಷ್ಟೊಂದೆಲ್ಲ ಬೆಳೆದಾವು, ಅದಕ್ಕೆಲ್ಲ ನೀವ ಕಾರಣ. ಈಗ ನಂತರ ಇನ್ನೊಂದ್ ಏನೋ ಹೊಸ ಪ್ರಯತ್ನ ಕೈ ಹಾಕತ್ತೀವಿ. ಬ್ಲಾಗ್ ಮಾಡ್ಬೇಕಂತ ಬ್ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡೀನಿ. ನಿನ್ನೆ ದಿನ ನಿನ್ನೆ ದಿನ ಆ, ಒಂದ್ ರೀಲ್ಸ್ ಬಿಡುಗಡೆ ಮಾಡೀನಿ ಇನ್ಸ್ಟಾದಾಗ ಪ್ಲಸ್ ಫೇಸ್ಬುಕ್ನಾಗ. ಅದನ್ನ ಯೂಟ್ಯೂಬ್ ಹಾಕಿಲ್ಲ. ಏನಂತಂದ್ರ ನಮ್ಮ ಯು ಕೆ ಬಾಯ್ ಏನದಾರಲ್ಲ, ಒಬ್ಬ ಹಳ್ಳಿಯಲ್ಲಿ ಬೆಳೆದಂತ ಯು ಕೆ ಬಾಯ್, ಅವ್ರ ಬ್ಯಾಕ್ಗ್ರೌಂಡ್ ವಾಯ್ಸ್ ಐತಿ, ಬಟ್ ಮ್ಯಾಗ ವಿಡಿಯೋ ನಂದೈತಿ. ಅದನ್ನ ಯಾಕೆ ಹಾಕಿನಂದ್ರ ನಮ್ಮ ಹಳ್ಳಿ ಒಳಗೆ ಇದ್ಕೊಂಡ ನಮ್ಗ ಸ್ಟೇಜ್ ಕವರೇಜ್ ಇರಂಗಿಲ್ಲ, ಯಾರ ಏನ್ರ ಅಂತಾರ ಅನ್ನೋ ಭಯ ಇರ್ತೈತಿ. ಹೀಗಾಗಿ ನಾವು ಮೀಡಿಯಾ ಮುಂದೆ ಬರಾಕ್ ಆಗಿರ್ತಾ ಆಗಿರಂಗಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಇರ್ತಕ್ಕಂಥ ಭಯ ಹೋಗಿಸುವಂತ ಕೆಪಾಸಿಟಿ ನಿಮಗ್ ಮಾತ್ರ ಇರ್ತೈತಿ, ಉಳಿದನವ್ರಿಗೆ ಯಾರಿಗೂ ಇರಂಗಿಲ್ಲ. ಯಾಕಂದ್ರ ನೀವು ಹಾಕುವಂತ ಪ್ರತಿಯೊಂದು ಕಮೆಂಟ್, ಲೈಕ್ ಸಾಕ್ ನಮ್ಗೆ, ಶೇರ್ ಬ್ಯಾಡ್ರಿ. ಆ, ಯಾಕಂದ್ರ ನಮ್ಗೆ ಸಪೋರ್ಟ್ ಮಾಡೋದು ಕಮೆಂಟ್ ಒಂದ. ನಾವ್ ಎಷ್ಟರ ಮಟ್ಟಿಗೆ
ನೋಡ್ರಿ ನಮ್ಮಲ್ಲಿ.
ರಾಮ ಬರುವನು. ಮೈಕ್ ಐತೇನ್ರಿ? ಮೈಕ್ ಇದ್ರ ನನ್ ಕೈ ಹಾಕಾರ್ರಿ. ಮೊಬೈಲ್ ಅಂತ ಲಿಂಕ್ ಬೇರೆ ಬೇರೆ ಇರ್ತಾವ ಲಿಂಕ್. ಅಲ್ಲಿ ಹಾಕ್ರಲ್ಲ ಅಲ್ಲಿ. ನಮ್ ನಮ್ ಟೀಮ್ದವ್ರ ಟ್ರ್ಯಾಕ್ ಟ್ರ್ಯಾಕ್ ಹಾಕಿ ಸಾಂಗ್ ಆಡತ್ತಾರು. ಈಗ ವೇಟ್ ಮಾಡ್ರಿ, ಹುಲ್ಯಾಳ ಹನುಮಪ್ಪನ ದರ್ಶನ ಕೂಡ ನಿಮಗೂ ಮಾಡಿಸ್ತೀನಿ. ಜೈ ಶ್ರೀರಾಮ್. ಒಂದ್ ಐದ್ ನಿಮಿಷ ವೇಟ್ ಮಾಡ್ರಿ, ಹುಲ್ಯಾಳ ಹನುಮಪ್ಪನ ದರ್ಶನ ಮಾಡಿಸ್ತೀನಿ.
ನಮಸ್ಕಾರ ರಮೇಶ್ ಅಣ್ಣ.
ಎಪ್ಪತ್ತಾರು ಜನ ಲೈವ್ ಅದಿರಿ, ಎಲ್ಲಾರು ಲೈವ್ ಇಷ್ಟ ಇರ್ರಿ.
ನಮಸ್ಕಾರ. ಹೆಗಡೆ ಅವರ ಡಬ್ಬಿ ಕೊಡಪ್ಪ.
ಕೇವಲ ಇನ್ ಒಂದರಿಂದ ಎರಡ್ ನಿಮಿಷ ಹುಲ್ಯಾಳ ಹನುಮಪ್ಪನ ಗುಡಿಗೆ ಹೋಗ್ತೀವಿ, ಅಲ್ಲಿ ದರ್ಶನ ಮಾಡಿಸ್ತೀನಿ.
ಏರಿಯಾದಲ್ಲಿ ಯಾರಿಗೂ ಕೇಳು.
ನೋಡ್ರಿ, ಇಲ್ಲೇ ಐತ್ ನೋಡ್ರಿ.
ಪವರ್ಫುಲ್ ಹುಲ್ಯಾಳ ಹನುಮಪ್ಪ. ಏ ಅಪ್ಪ, ಮೊಬೈಲ್ ಏನ್ ಕೆಟ್ಟ ಬಿದ್ದಾವ್ರಿ ಇಲ್ಲಿ?
ಅದ್ ಹಂಗಡ್ರಿ.
ಆ ಕರೆಂಟ್ ಅದಾರ ತುಳಿದ್ರು ಸ್ವಲ್ಪ.
ಇಲ್ಲ ಇಲ್ಲ ಇಲ್ಲ, ಏನಾಗಲ್ಲ ನಡ್ರಿ.
ಯೂಟ್ಯೂಬ್ ಮಾಡ್ಲಾಕ್ ಹೋಗ್ರಿ.
ಜೈ ಶ್ರೀರಾಮ್. ನೋಡ್ರಿ, ನಮ್ಮ ನಮ್ಮ ಇನ್ನೊಂದು ಗಾಡಿ ನೋಡ್ರಿ ಇದ.
ಮಾಡಿದ್ರೇನ್ರಿ ಗುರುಗಳು? ಏನ್ರ ಮಾಡಿದ್ರಿ?
ಇದು ನಾವು ಬರ್ತಕ್ಕಂತ ಗಾಡಿ ಟಿ ಟಿ. ಸತತವಾಗಿ ಮೂರು ವರ್ಷಗಳ ಕಾಲ, ಮೂರು ವರ್ಷಗಳಿಂದ ಟಿ ಟಿ ಗಾಡಿನ ಮಾಡ್ಕೊಂಡ್ ಹೊಂಟಿವ್ರಿ ನಾವ. ಇದು ನಮ್ದ ಇನ್ನೊಂದು ಗಾಡಿ. ಇದು ನಮ್ಮ ಮಾಲಾರಿ ಮಾಲಾಧಾರಿಗಳು ಎಲ್ಲಾರು.
ವರ್ಷ ಮಾಡ್ತೇವ್.
ಅದ ಕೊಪ್ಪಳ ರೀ, ಕೊಪ್ಪಳದಿಂದ ಗದಗ.
ಕೊಪ್ಪಳ ಸರ್ ಇಲ್ಲೇ ಅದಾರ ಮಾಲೀಕ್.
ನಮ್ಮ ಸಾವಳಗಿ ಲೀಡರ್ ಇವ್ರ ನೋಡ್ರಿ, ಯೂಟ್ಯೂಬ್ದವ್ರು.
ಹಂಗ್ ಮಾಡ್ಕೋತ ಬಂದ್ ಬಿಡೋರ್
ಯೂಟ್ಯೂಬ್ ಲೈವ್ ಐತೆ ನೂರ ಐದು ನೂರ ಐದು.
ಇಲ್ರಿ ಮೊದಲ್ನಾಗ ಬಂದಾಮಿ ಬರ್ತೀವಿ ನಾವು, ಗದಗ್ನಾಗಿಂದ ಬರ್ತೀವಿ.
ನೂರ ಐದ.
ಏ ಇದು ಕೂಡ ಗಾಡಿ ಸಾವಳಗಿದಾರಿ. ನಾಲ್ಕು ಗಾಡಿ ಹೊಂಟಾವ ಈ ಸಲ. ಫಸ್ಟ್ನೇ ವರ್ಷ ಒಂದ್ ಗಾಡಿ, ಸೆಕೆಂಡ್ ವರ್ಷ ಎರಡನೇ ವರ್ಷ ಎರಡನೇ ಎರಡು ಗಾಡಿ ಆತು. ಈ ಸಲ ನಾಲ್ಕು ಗಾಡಿ ಆಗ್ಯಾವ. ಒಂದೇ ಕೇವಲ ನಾಲ್ಕೈದು ನಿಮಿಷ ವೇಟ್ ಮಾಡ್ರಿ, ನಿಮಗೂ ಕೂಡ ಹುಲ್ಯಾಳ ಹನುಮಪ್ಪನ ದರ್ಶನ ಮಾಡಿಸ್ತೀನಿ. ನೀವು ಈ ಹುಲ್ಯಾಳ ಆಂಜನೇಯಗೆ ಅಷ್ಟ ಯಾರು ಬಂದಿಲ್ಲ, ಯಾರು ಬಂದಿಲ್ಲ ಅವ್ರ ನಮ್ಗೊಂದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಯಾವ ಊರ ನಾವು ಅಷ್ಟ ಬಂದಿಲ್ಲ ಅವ್ರ ಕಮೆಂಟ್ ಮುಖಾಂತರ ತಿಳಿಸ್ರಿ. ನನ್ನಿಂದ ಎಷ್ಟು ಸಾಧ್ಯ ಆಗತ್ತೆ ಅಟ್ ಲೈವ್ ಬಂದು ನಿಮಗೂ ತೋರಿಸ್ತೀನಿ. ಈಗ ಆಲ್ರೆಡಿ ನಮ್ಮ ಕಲಾವಿದರ ವಿಡಿಯೋ ಅಷ್ಟ ಹಾಕಿ ನನ್ನ ಚಾನಲ್ನಾಗ, ಇನ್ನು ಮತ್ತೊಂದು ಚಾನಲ್ ರೀ ಮಾಡೋ ಪ್ರಯತ್ನದಾಗ ಅದಾನಿ. ಇಲ್ಲಾಂದ್ರೆ ಇದೇ ಚಾನಲ್ನಾಗರೆ ಬ್ಲಾಗ್ ವಿಡಿಯೋನು ಹಾಕ್ಬೇಕಂತ ಮಾಡೀನಿ. ಸ್ವಲ್ಪ ನಮ್ದು ಕಮ್ಯುನಿಕೇಶನ್ ಸ್ವಲ್ಪ ಡಿಫ್ರೆಂಟ್ ಆಗಿಬಿಡ್ತೈತಿ, ನಾವು ಮಾತಾಡೋ ಶೈಲಿನ ಚೇಂಜ್ ಐತಿ. ಹೀಗಾಗಿ ಯಾರೂ ಸ್ವಲ್ಪ ಬೇಜಾರು ಮಾಡ್ಕೋಬೇಡ್ರಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, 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 ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. M K two creators, ಜೈ ಶ್ರೀರಾಮ್ ಸ್ವಾಮೀಜಿ ಹಾಯ್ ಅಂತ ಮೆಸೇಜ್ ಹಾಕಿದ್ರಿ. ಯಾವ ಊರಿದು? ಇದು ಹುಲ್ಯಾಳ ಸ್ವಾಮೀಜಿ, ಹುಲ್ಯಾಳ ಇದು. ಇಲ್ಲಿ ನಮ್ಮ ಜಮಖಂಡಿ ತಾಲೂಕ್, ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕು ಹುಲ್ಯಾಳ ಹತ್ರ ಪ್ರಸಿದ್ಧವಾದ ಒಂದು ದೇವಸ್ಥಾನ ಐತಿ. ಆ ಊರಿಗೆ ನಾವು ಅಂಜನಾದ್ರಿಗೆ ಹೊಂಟೀವಿ. ಮಾಲೆ ಹಾಕ್ಬೇಕಾದ್ರು ಇಲ್ಲೇ ಬಂದು ಮಾಲೆ ಹಾಕೊಂಡು ಹೋಗಿದೀವಿ. ಈಗ ಮತ್ತೆ ಇಲ್ಲಿ ದೇವ್ರಿಗೆ ಸ್ವಾಮಾಡಿ ಹೋಗಕ್ ಬಂದೀವಿ. ಹಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇವ್ರು ನೋಡ್ರಿ ನಮ್ಮ ಬರ್ತನ್ಗಪ್ಪ ಸ್ವಾಮಿಯಾರ, ನಮಸ್ಕಾರ. ಹೋಯ್ ಬಂದಿಗಪ್ಪ. ಯೂಟ್ಯೂಬ್ ಲೈವ್ ಐತ್ರಿ. ಇವರು ಕೂಡ ಯೂಟ್ಯೂಬರ್ ರೀ, ಆಕಾಶ್ ಅಂತೇಳಿ ಮೊನ್ನೆ ಒಂದು ಸಾಂಗ್ ಆಡಿದಾರ. ಇವರು ಯೂಟ್ಯೂಬರ್, ಬಸವರಾಜ್ ಇಲ್ಲ, ಬಸವರಾಜ್ ಅಂತೇಳಿ. ಹಾ, ಇವರು ಯೂಟ್ಯೂಬರ್ ಕನ್ನೋಳವ್ರ, ನಮ್ಮ ಪಕ್ಕದ ಊರನವ್ರ ಇವರು. ಸ್ವಾಮಿಯಾರ ನಮ್ಮ ಪಕ್ಕದ ಊರನವ್ರ. ನಾ ಒಂದ್ ನಿಮಿಷ, ಹುಲ್ಯಾಳ ಆಂಜನೇಯನ ದೇವಸ್ಥಾನ ಫಸ್ಟ್ ಹೊರಗೆ ಎಂಟ್ರೆನ್ಸ್ ಹಿಂಗ್ ಐತಿ. ಇದೇ ತರ ಕಂಟಿನ್ಯೂ ಹೊಕ್ಕನ್ರಿ ಮುಂದೆ. ಒಳಗೆ ಕ್ಯಾಮ್ರಾ ಅಲಾವ್ ಇಲ್ಲ. ಎಷ್ಟು ಸಾಧ್ಯ ಐತೆ ಅಷ್ಟು ಹೋಗುನು. ಬಟ್ ಮಾತಾಡಂಗಿಲ್ರಿ ನಾನು, ಸುಮ್ಮ ಹಂಗೆ ಸೈಲೆಂಟ್ ಇರ್ತೀನಿ.
ಎಲ್ಲರಿಗೂ ಒಳ್ಳೇದಾಗಲಿ. ಜೈ Shriram. Thank you so much Swamiji. ಒಂದು ನಿಮಿಷ ರೀ, ಹುಲ್ಯಾಳ ಆಂಜನೇಯನ ದರ್ಶನ ನಿಮಗೂ ಕೂಡ ಮಾಡಿಸ್ತೀನಿ. ಒಂದೇ ಒಂದು ನಿಮಿಷ ವೇಟ್ ಮಾಡ್ರಿ.
ಎಷ್ಟು ಮಂದಿ ಇದಾರ್ರಿ?
ನೂರ ಒಂದು ಜನ, ನೂರ ಹತ್ತು. ನಾನು ಮಾಲೆ ಹಾಕೋಬೇಕಾದ್ರೂ ಕೂಡ ಇಲ್ಲೇ ಬಂದು ಮಾಲೆ ಹಾಕೊಂಡು ಹೋಗೀನಿ. ಬಟ್ ಈಗ ಹೋಗ್ಬೇಕಾದ್ರೂ ಇಲ್ಲಿ ದರ್ಶನ ತೊಗೊಂಡು ಹೊಂಟಿದೀವಿ. ನಿಮಗೂ ಕೂಡ ಆಂಜನೇಯನ ದರ್ಶನ ಮಾಡಿಸ್ತೀನಿ. ಹುಲ್ಯಾಳ ಅಂದ್ರೆ ನಮ್ಮ ಜಮಖಂಡಿ ತಾಲೂಕ್ನಾಗ ಫೇಮಸ್ ದೇವಸ್ಥಾನ ಇದು, ಆಂಜನೇಯನ ದೇವಸ್ಥಾನ. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಒಂದು ನಿಮಿಷ ಮಾಡಿ. ಇದ ಈಚೆ ಕಡೆ ಫಸ್ಟ್ನೇ ದೇವ್ರ ಇದ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಒಂದು ನಿಮಿಷ ರೀ. ಆಂಜನೇಯ ದೇವಸ್ಥಾನ ಆಚೆ ಕಡೆಗೆ ಐತನು, ಪವರ್ಫುಲ್ ದೇವ್ರು ಇರೋದು ಈಚೆ ಕಡೆ.
ಇದೊಂದು ಡಬ್ಬ ಹೆಂಗ್ ಕೊಟ್ಬಿಡ್ಲದ್ರಿ?
ಈ ದೇವರಿಂದನ ಮೇನ್ ಇಲ್ಲಿ ಪಬ್ಲಿಸಿಟಿ ಇರೋದು.
ನೀ ಅದು ನೋಡತೈತಿ, ನೆನಪಿಲ್ಲ.
ಒಂದು ನಿಮಿಷ ರೀ.
ಹೆಂಗ್ ಹೋಗೋದು ನಾವು?
ಬರ್ತದೆ ಹೆಚ್ಚು ಕಡಿಮೆ ಆಕತಿ. ಹುಲ್ಯಾಳ ಆಂಜನೇಯನ ದರ್ಶನ ಮಾಡ್ರಿ. ಇದೆ ನೋಡ್ರಿ ಹುಲ್ಯಾಳ ಆಂಜನೇಯನ ದೇವಸ್ಥಾನ, ದರ್ಶನ ತಗೋರಿ ನೀವು. ಜೈ ಶ್ರೀರಾಮ್ ಬಜರಂಗಿ. ನೋಡ್ರಿ, ಒಂದೂರ ನಲವತ್ತೇಳು ಜನ ಅದರಿ. ಹುಲ್ಯಾಳ ಆಂಜನೇಯನ ದೇವಸ್ಥಾನ ಇದ. ಆಂಜನೇಯನು ಇವ್ರ. ಯಾಕಂದ್ರೆ ಯಾರು ನೋಡಿರಂಗಿಲ್ಲ, ಕೆಲವೊಬ್ರು ಯಾರ್ಯಾರು ನೋಡಿಲ್ಲ ಅವ್ರು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡ್ರಿ. ನನ್ನಿಂದ ಎಷ್ಟು ಸಾಧ್ಯತೆ ಅಷ್ಟು ಲೈವ್ ಬಂದು ತೋರಿಸಿದೀನಿ, ನಿಮಗೂ ಕೂಡ ದರ್ಶನ ಮಾಡಿಸಿದೀನಿ. ಬರ್ರಿ, ಜೈ ಶ್ರೀರಾಮ್ ಎಲ್ಲರಿಗೂ. ಎಷ್ಟು ಜನ ಆಂಜನೇಯನ ಈ ಆಂಜನೇಯಕ್ಕೆ ಬಂದ್ ಹೋಗ್ಯಾರಿ ಅಥವಾ ಯಾರು ಬಂದಿಲ್ಲ ಅನ್ನೋರು ಕಮೆಂಟ್ ಮಾಡ್ರಿ. ನಾವು ಬಂದಿದೀವಿ ಅನ್ನೋರು ಕಮೆಂಟ್ ಮಾಡ್ರಿ, ನಾವು ಈ ಹುಲ್ಯಾಳ ಆಂಜನೇಯಕ್ಕೆ ಬಂದಿಲ್ಲ ಅನ್ನೋರು ಕಮೆಂಟ್ ಮಾಡ್ರಿ. ಇಲ್ಲಿ ಫೇಮಸ್ ಏನೇನೈತೆ ಅಂದ್ರ, ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರ ರೀ, ಇಲ್ಲಿ ಈ ಕೂಲ್ಯಾಗ ಒಂದ ಗಂಟೆ ಐತ್ರಿ. ಒಂದ ಅಂದ್ರ ಅದ ಅದಕ್ಕೆ ಏನತ್ತಾರ್ರಿ ಸಾಹೇಬ ಸಾಮ್ಯಾರ, ಅದ ಗಂಟಿಗೆ ಏನತ್ತಾರ? ಅಲ್ಲಿ ಮನೆ ಬಡಿಯತ್ತಿರಲ್ಲ ಅದು, ಹಾ ಜಂಗಟಿ. ಆ, ಈ ಗಂಟೆ ಅಂದ್ರೆ ಈಗ ಬರ್ಸತ್ತಾರಲ್ಲ ಅಂತದ್ ಸಣ್ಣ ಕೈಯಾಗ ಹಿಡ್ದು ಬರ್ಸೋದು. ಇನ್ನೊಂದ ಹಿಂಗ ಸಾಲ್ಯಾಗ ನಾವು ಬೆಲ್ ಬಡಿಬೇಕಾದ್ರೆ ಇರುತ್ತೆ ಅಂತದ್ ಜಂಗಟಿ ಅದಾರು. ಇಲ್ಲಿ ಒಂದು ಜಂಗಟಿ ಐತಿ. ಆ ಜಂಗಟಿ ಇಲ್ಲಿ ಪೂಜೆ ಪ್ರತಿದಿನ ಮುಂಜಾನೆ ಐದ್ ಗಂಟೆಗೆ ಇಲ್ಲಿ ಪೂಜೆ ಆಗತ್ತೆ. ಆ ಪೂಜೆ ಮಾಡಾಗ ಆ ಜಂಗಟಿ ಏನಾದ್ರು ಬರ್ಸಿದ್ರೆ ಒಂದ್ ಕಿಲೋಮೀಟರ್ ವರ್ಗುನು ಶಬ್ದ ಕೇಳಿಸ್ತತ್ರಿ. ಅಷ್ಟೊಂದು ನಾದ ಭರಿತ ಜಂಗಟಿ ಇಲ್ಲಿ ಐತ್ರಿ.
ಎಷ್ಟು ಮಂದಿ ಬಂದಾರ್ರಿ?
ವೇರಿಯೇಷನ್ ಆಕತ್ರಿ, ಹೋಗುದು ಬರ್ದಾಕತ್ತ. ಲಾಸ್ಟಿಗೆ ನಾ ಕಟ್ ಮಾಡ್ಬೇಕು ಗೊತ್ತಾಗತ್ತೆ ಎಷ್ಟು ಲೈವ್ ಬಂದ್ ಹೋದ್ರ.
ಈಗ ಎಟ್ಟದಾರ ಹೇಳ್ರಲ್ಲ.
ಈಗ ಪ್ರೆಸೆಂಟ್ ಒಂದ್ ನೂರ ಒಂಬತ್ತು ಜನ
ಎಷ್ಟಾದ್ರಿಪ್ಪ ಅಗಳದಕ್ಕಲ್ಲ.
ಆಯ್ತು, ಹೋಗುದು ಬರ್ದಾಕತ್ರಿ. ವಿಶೇಷ ಏನಂದ್ರ ಇಲ್ಲಿ ಯಾರಾದ್ರು ಏನ್ರಿ ನಮಗ್ ತಲೆ ನುಸ್ತತಿ, ಅದು ತಲೆ ನೋವು ಐತಿ, ಅದೈತಿ ಇದೈತಿ, ನಮ್ಮ ಮೈಂಡ್ ಸರಿ ಇಲ್ಲ ಅನ್ನೋರು ಇಲ್ಲಿ ಬಂದ ಇದ ಏನ ಇದ ಸೇವೆ ಮಾಡ್ಕೊಂಡ್ ಹೋಗ್ಬೇಕು ನೋಡ್ರಿ. ಇದ್ರನ್ನೆಲ್ಲ
ನಂಬಿಕೆ.
ನಂಬಿಕೆ ಅಲ್ರಿ, ತಲಿ ಪಲಿ ನುಸ್ತಿದ್ರ ಕಡಿಮೆ ಆಕೈತಿ ಅಂತ ಅದಕ್ಕೆ.
ಎಲ್ಲಾರು ತಗೊಳಕ್ರಿ ಆಶೀರ್ವಾದ.
ಹ್ಮ್
ಆಶೀರ್ವಾದ ಎಲ್ಲಾರು ತಗೋಬೇಕು.
ಯೂಟ್ಯೂಬ್ ಮ್ಯಾಗ ಲೈವ್ ಬಂದ ನೋಡ್ರಿ.
ಬರ್ಸ್ಲೆ ಬಡ್ಕೋ ಸ್ವಾಮಿ. ಕೊಡ್ರಿ ಇಲ್ಲಿ.
ನೋಡ್ರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂಗೈತಿ.
ಎಷ್ಟ್ ಮಂದಿ ನೋಡತ್ತ ಸ್ವಾಮಿ?
ಎಂಬತ್ತೈದು ಏ ವೇರಿಯೇಷನ್ ಆಕತ್ರಿ, ಹೋಗುದು ಬರೋದಾಕತಿ.
ಓ, ಏನ್ ಬಂದಾನ, ಎಲ್ಲಿ ಬಂದಾನ ಸ್ವಾಮಿ?
ಇನ್ನು ಇನ್ನೊಂದು ನನ್ನ ಫೋನಲ್ಲಿ ಆ ಫೋನ್ಯಾಗ ಗೊತ್ತಾಗತ್ತೆ ಎಷ್ಟು ಜನ ಲೈವ್ ಬಂದೋದ್ರ ನೋಡಿ.
ನಮ್ಮನವ್ರು ತೋರಿಸ್ತಾರ.
ಬರ್ರಿ ಬರ್ರಿ. ಇವ್ರು ನೋಡ್ರಿ ಸ್ವಾಮ್ಯಾರ ನಮ್ಮ ಪಕ್ಕ.
ನಾವು ಬಂದಿದ್ದೀವಿ ಹುಲ್ಯಾಳಕ, ಬನ್ನಿ ಎಲ್ಲರೂ.
ನೀವು ಕೂಡ ದರ್ಶನ ಮಾಡ್ಕೊಂಡು ಹೋಗ್ರಿ. ನಾವು
ನಾವು ದರ್ಶನ ಮಾಡಕ್ ಬಂದೀವಿ, ನಾವು ಅಂಜನಾದ್ರಿಗೆ ಹೊಂಟಿವಿ.
ಅಂಜನಾದ್ರಿಗೆ ಬರಾತಿದ್ವಿ, ನೀವು ಯಾರು ಬರ್ತೀರಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡ್ರಿ.
ಹ್ಮ್ ಸಿಗೋಣ.
ಬಂದಾಗ ಕೆಲವೊಂದು ಈಗ ಎರಡು ನೂರು ಜನ ಬಂದಾರ. ಮಾತಾಡ್ರಿ ನೀವು ಮಾತಾಡ್ರಿ.
ನಾವು ಅಡಿ ಹೊಡಿಯವರು, ನಮ್ದು ಹೋಟೆಲ್ ಐತಿ.
ಪ್ರಥ ಪ್ರಥಮ ಪ್ರಥಮ ವರ್ಷದ ಆ ಮಾಲೆ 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 ಹಾಕೊಂಡರು.
ಕನ್ಯಾಸ್ವಾಮಿಗಳು, ಕನ್ಯಾಸ್ವಾಮಿ ಮಾಲಾಧಾರಿಗಳು ಬರ್ಬೇಕ.
ಹುಲ್ಯಾಳ ಆಂಜನೇಯನ ಸ್ವಾಮಿ ದೇವಸ್ಥಾನದಾಗ
ಹನುಮಂತನ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಹಾ, ಬರ್ಲೇನ್ ಸ್ವಾಮಿ?
ನೋಡ್ರಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ನೋಡ್ರಿ ಇವತ್ತಿಲ್ಲಿ ಹುಲ್ಯಾಳೊಳಗ ನಾಟಕ ಐತಿ. ಆ ನಾಟಕಕ್ಕ ನಮ್ಮ ಊರನವ್ರು ಬಂದಾರು. ಇವ್ರೇನ್ ಗಾಡಿ ಹೊಡ್ಯಾತಾರಲ್ಲ ಈಗ ಡಿ ಜೆ ರಾಜು ಅಂತ ಹೇಳಿ, ಇವ್ರದ್ದು ಕೂಡ ಯು ಕೆ ಕಲಾವಿದ ಅಂತ ಒಂದು ಯೂಟ್ಯೂಬ್ ಚಾನಲ್ ಐತಿ. ಏ ಬರ್ರಿ ಬರ್ರಿ, ಅವರು ಯೂಟ್ಯೂಬರ. ಇನ್ನೂ ಆಗಾಳೆ ಭೇಟಿಯಾಗಿದಾರಲ್ಲ ಇನ್ನೂ ಇಬ್ರು, ಆಕಾಶ್ ಅಂತ ಹೇಳಿದ್ನಿ, ಅವರು ಕೂಡ ಯೂಟ್ಯೂಬರ್ ರೀ. ನಾನು ಕೂಡ ಯೂಟ್ಯೂಬರ. ಪಕ್ಕದ ಪಕ್ಕದ ಹಳ್ಯಾನವರು ಎಲ್ಲಾರು ಒಂದ್ ನಾಲ್ಕೈದು ಜನ ಯೂಟ್ಯೂಬರ್ ಅದೀವು. ಇನ್ನೊಬ್ರು ನಮ್ಮ ಗುರುಗಳು R R H official Ramesh YouTuber ಅಂತ ಹೇಳಿ ಅದಾರು, ಗದ್ದಾಳದವ್ರು. ನನಗೆ ಯೂಟ್ಯೂಬ್ ಲೋಕಕ್ಕೆ ಬರ್ಬೇಕಾದ್ರೆ ಅವರ ಕಾರಣ. ಅವ್ರ ಚಾನಲ್ ಈಗ ದೀಡ್ ಲಕ್ಷ ಐತಿ, ಒಂದ್ ಲಕ್ಷ ನಲ್ವತ್ತು ಸಾವಿರ ಪ್ಲಸ್ ಐತಿ. ಅವ್ರ ಆಶೀರ್ವಾದ ಕೂಡ, ಅವ್ರ ಆಶೀರ್ವಾದದಿಂದ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಹತ್ತತ್ರ ಐವತ್ತು ಸಾವಿರಕ್ಕೆ ಬಂದೈತ್ರಿ. ಈಗ ನಲ್ವತ್ತೊಂಬತ್ತು ಸಾವಿರದ ಎರಡು ನೂರ ಚೇಂಜ್ ಆಗೈತ್ರಿ ಇವತ್ತಿಗೆ.
ಮುಂದ್ ತೋರ್ಲ.
ಇನ್ನೇನು ನಾವು ಹುಲ್ಯಾಳ ಆಂಜನೇಯನ ದೇವರ ದರ್ಶನ ಮಾಡ್ಕೊಂಡ ಮತ್ತೆ ನಮ್ಮ ಗಾಡಿ ಕಡೆ ಹೊಂಟೀವಿ.
ಫ್ರಂಟ್ ತೋರ್ಲ.
ಇನ್ ನೆಕ್ಸ್ಟ್ ನಮ್ಮ
ಹಾಕಿ ಅಂಜನಾದ್ರಿ ನಮ್ಮ ನಮ್ಮ ಭೇಟಿ ತುಳಸಿಗೇರಿ ಹನುಮಪ್ಪ.
ನಮ್ಮ ನಿಮ್ಮ ಭೇಟಿ ತುಳಸಿಗೇರಿ ಆಂಜನೇಯನ ಗುಡಿ ಹತ್ತಿರ. ಇಲ್ಲಿದಿಂದ ಸಾಧ್ಯ ಆದ್ರೆ ಲೈವ್ ಹಾಕ್ತೀನಿ, ಇಲ್ಲ ಅಂದ್ರೆ ಸ್ವಲ್ಪ ಗಾಡ್ಯಾಗ ಟೇಪ್ ಹಚ್ಚಿದ್ರ ಟ್ರ್ಯಾಕ್ ಮ್ಯಾಗಿನ ಸಾಂಗ್ ಇರ್ತಾವಲ್ಲೆಲ್ಲ, ಆ ಟ್ರ್ಯಾಕ್ ಮ್ಯಾಗಿನ ಸಾಂಗ್ ಹಚ್ಚಿದ್ರೆ ನನಗೆ ಕಾಪಿ ರೈಟ್ ಬರ್ತೈತಿ, ಅದು ಒಂದು ಪ್ರಾಬ್ಲಮ್. ಎಂಟ್ರೆನ್ಸ್ ಗೇಟ್ ಇದು, ಎಕ್ಸಿಟ್ ಗೇಟ್ ಇದು.
ರಾಮ ನಾಮ ಹಾಡುವ ರಾಮ ಬರುವ
ಬರುವ ರಾಮ ಎಂಬ ಶಬ್ದ ಏನು. ಜೈ ಶ್ರೀರಾಮ್. ಮತ್ತೆ ಗಾಡಿ ತಿರುಗಿಸ್ಯಾರಲ್ಲ ಯಾಕ್ರಿ?
ಸಹಿ ಮಾಡೋದು ಒಂದಿನ.
ನಮ್ಮ ಗಾಡಿ ರೆಡಿ ಆಗಿ ನಿಂತೈತ್ರಿ,
ಹಂಗಾಗಿ ಕಾಯಿಲೆ ಆತತಿ.
ನಮಗೋಸ್ಕರ ವೇಟಿಂಗ್. ನಾವು ಎಲ್ಲಾರ್ಗೋಸ್ಕರ ನಾನು ಹಿಂದೆ ಉಳ್ದಾನಿ, ಏ ಮೂರು ಜನ ಅದೀವಿ ನಾವು ಹಿಂದೆ ಉಳ್ದವ್ರು, ಬಟ್ ನಮಗೋಸ್ಕರ ಅವರು ವೇಟ್ ಮಾಡತ್ತಾರು. ಸಾಧ್ಯ ಆದಷ್ಟು ಜಲ್ದಿ ಗಾಡಿ ಹಚ್ಬಿಟ್ಟು ಇವ್ರ ನೋಡ್ರಿ ಸಾಹೇಬ್ರು.
ಹಾಯ್.
ಏ ಅಲ್ಲಿ ಬೇಡ, ನಾ ಮುಂದ್ ಕೊಡ್ರಿ, ನೀವು ಅವ್ರ ಕಡೆ ಅಲ್ಲಿ ಕೂತೇನೆ, ನಾ ಒಬ್ಬನ ಮಾತಾಡ್ಲೇನ?
ನೀವು ಬ್ಯಾಕ್ ಕ್ಯಾಮ್ರಾ ತೋರ್ಸ್ರಲ್ಲ.
ಹಂಗಾದ್ರೆ ಮುಂದೆ ಕೊಂಡ್ರಿ ನೀವು.
ಯೂಟ್ಯೂಬ್ ಒಳಗಡೆ ಮುಂದೆ ಬರ್ರಿ, ಯೂಟ್ಯೂಬರ್
ಕುಂಡ್ರಲಾಕ ಒಂದ್ ಜಾಗ ಅವಕಾಶ ಆದ್ರ
ಮುಂದ್ ಮಟ ಕೂತ್ ಬಿಟ್ರಿ ಅಲ್ಲಿ ಮಟ ಮಾರಿ.
ಯಾ ನೋಡ್ರಿ, ಇರಲ್ಲಿದೆ ಉಮೇಶ್ ಸಮೇರ ಬಿಸಿಲು ಬಹಳ ಜಬರ್ದಸ್ತ್ ಹೊಡಿತೈತ್ರಿ ಇಲ್ಲೆಲ್ಲ ಪೂರ್ತಿ. ಹಾ ಬೇಡ, ಕುಂಡ್ರಿ ಮುಂದ್.
ಏನು ಕುಂದ್ರಂಗ ಆಗವಲ್ಲ.
ಜೈ ಶ್ರೀರಾಮ್. ಯಾವ ಊರಿಂದ ಅದಿರಿ ಅನ್ನೋದು ನಮಗ್ ಕಮೆಂಟ್ ಹಾಕ್ರಿ.
ಜೈ ಶ್ರೀರಾಮ್. ಇದನ್ನ ಇಲ್ಲ ವೈಫೈ.
ಇವ್ರು ನೋಡ್ರಿ ನಮ್ಮ ಕನ್ಯಾ ಸ್ವಾಮಿಗಳು. ಚಲೋ ರೀ, ಇದ ಫಸ್ಟ್ ಆಗಿರೋ ಎರಡನೇ ಇವ್ರು ನಮ್ಮ ಸ್ವಾಮಿಗಳು ಫಸ್ಟ್ನೇ ಸಲ ಮಲೆ ಹಾಕಿರ್ತಾರು. ಈ ಇವ್ರಕಿಂತ ಇನ್ನೊಬ್ರು ಸಣ್ಣವ್ರ ಕನ್ಯಾ ಸ್ವಾಮಿಗಳು ಅದಾರ, ಅವ್ರ ಎರಡನೇ ವರ್ಷದ ಮಾಲ್ಯಾರ ಈ ಸಲ.
ಬರ್ರಿ, ತೋರಿಸ್ ಬರ್ರಿ ಮಕ.
ಓರಡೆ
ಹಾ, ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ನಮಸ್ಕಾರ ಎಲ್ಲರಿಗೂ.
ಇಲ್ಲ ಅದಾರ ನೋಡ್ರಿ ಈ ಸ್ವಾಮಿಗಳು.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ.
ಬರ್ರಿ.
ನಾ ಎರಡನೇ ವರ್ಷದ
ಈ ಸ್ವಾಮಿಗಳ ಈ ಸ್ವಾಮಿಗಳ ಅಗದಿ ಸಣ್ಣವ್ರ ಅದಾರ ಅಂದ್ರು ಎರಡನೇ ವರ್ಷದ ಮಾಲೆ ಹಾಕ್ಯಾರ್ರಿ ಈ ಸಲ.
ಈ ಸಾಂಗ್ವಳ.
ಎದ್ರಿ ಮಾತಾಡ್ರಿ, ನೀ ಹೇಳ್ರಿ ಜೈ ಶ್ರೀರಾಮ್ ಅಂತ ಹೇಳ್ರಿ ಎಲ್ಲಾರ್ಗಿ. ಜೈ ಜೈ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾವು ಅಂಜ ಅಂಜನಾದ್ರಿಗೆ ಬರ್ತೀವಿ, ನೀವು ಯಾರೇ ಬಂದ್ರ ಕಮೆಂಟ್ ಮಾಡ್ರಿ ಅಂತ ಹೇಳ್ರಿ.
ನಾವು ಆಂಜನಾರಿ ಬರ್ತೀವಿ, ನೀವು ಯಾವ ಬಂದ್ರು comment ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Nine, one, nine, eight, eight.
ಏ ಶೇರ್ ಏನು ಬೇಡ್ರಿ, just comment ಅಟ ಮಾಡ್ರಿ, ಯಾರು ಅಂಜನಾದ್ರಿಗೆ ಬರ್ತೀರಿ ಅಂತ ಹೇಳ್ರಿ.
ಏ ಎಲ್ಲ ಹಾಗೆ ಮಾಡ್ಯಾರ ಇವ್ರ.
ಆತ್ ಹೇಳ್ರಿ, ನಮ್ ಆತ್ ಬರ್ತೀರಿ ಟಾಟಾ.
ನಮ್ಮ ಉಮೇಶ್ ಸ್ವಾಮಿಯಾರ ಅದಾರ ನೋಡ್ರಿ ಇಲ್ಲಿ.
ಶೇಂಗಾ ತಿನ್ನತ್ತಾರ.
ಇವ್ರ ಉಮೇಶ್ ಸ್ವಾಮಿಯಾರ ಜ್ಯೋತಿ ಫೋಟೋ ಸ್ಟುಡಿಯೋ ಸಾವಳಿಗೆ ಆ ಮಾಲಕರು ಇವ್ರ. ಇವ್ರ ನೋಡ್ರಿ ಅವ್ರ.
ಅವ್ರ ಕನ್ನಡಿ ಗೌಡ್ರಿ ಆ ಕಡೆ ಅವರು.
ಸರ್ವ ದಿಕ್ಕಲ್ಲೂ ಗುನುಗುತ್ತಿರೋ ರಾಮನಾಮ ನಿನ್ನಿಂದಲೇ ಹನುಮ. ಎಷ್ಟೇ ಯುಗ ಉರುಳಿ ಕಳೆದೋದರೂ ನಿನ್ನ ಕೀರುತಿ ಅಜರಾಮರ ಹನುಮ.
ಗಟ್ಟಾಗಿ ಬರ್ತಾವ.
ಲಂಕೆಯ ಸುಟ್ಟ ಹನುಮನು ಇವನು, ಸಂಜೀವಿನಿ ತಂದ ಹನುಮನು ಇವನು, ವಾಯುಪುತ್ರ ಆಂಜನೇಯ ಜೈ ಭಜರಂಗಿ.
ಎಸ್ ಸರ್. ಪೊಲೀಸ್ ನಮಸ್ಕಾರ ರೀ ಸ್ವಾಮ್ಯಾರ, ಪೊಲೀಸ್ ಸ್ವಾಮ್ಯಾರ.
ಕಾನೂನು ಯಾಕೆ ಮಾಡ್ತೀರಿ?
ಇಲ್ಲಿ ಪೊಲೀಸ್ ಅದ.
ಆ ರೀ ನಮಗೆ ತೋರ್ಸಾಕ್ರಿ, ನಮಗ್ ತೋರ್ಸಾಕ ಯಾರ ಬಂದಾರ ಈಗ?
ಹಾ, ಹೆಂಗ್ರಿ? ಇಲ್ಲ, ಕಟ್ ಆದ ಲೈವ್ ಕಟ್ ರಿಟರ್ನ್ ತಂದೆ. ನಮ್ ಸ್ವಾಮ್ಯಾರ ನೋಡತ್ತಾರ ನೋಡ್ರಿ.
ಎಲ್ಲರಿಗೂ ಒಳ್ಳೇದಾಗತ್ ಬಿಟ್ಟಾರಲ್ಲ.
ಹ್ಮ್ ಅರವಿಂದ್ ಸಾಹೇಬ್ರ ಪೊಲೀಸ್ ಅಂತ ಹಾಕ್ಯಾರ. ಯಾರ ಇದು? ಅರವಿಂದ್ ಜೋಗಿ ಸಾಹೇಬ್ರ ಪೊಲೀಸ್ ಹಾಕ್ಯಾರು.
ಎಷ್ಟ್ ಮಂದಿ ಅದಾರ?
ಏನ್ ನೀವು ಪೊಲೀಸರು ಅದಿರೋ ಏನ್ ಪೊಲೀಸರು ಮುಂದ್ ಅದಾರೋ ನಮಗ್ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾವು ಸೀಟ್ ಮ್ಯಾಗ ಕೂತಿಲ್ಲ, ತೆಳಗ್ ಕೂತಾನಿ. ಜೈ ಶ್ರೀರಾಮ್. ನಿಮ್ಗೂ ಕೂಡ ನಮ್ಮ ಮುಂದಿನ ಹಂತಕ್ಕೆ ನಿಮ್ಮ ಎಲ್ಲಾರು ಸ್ವಲ್ಪ ಬಹಳ ಅವಶ್ಯಕತೆ ಐತ್ರಿ. ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡ್ರಿ.
ಏನಾಗುತ್ತೆ?
ಆಲ್ರೆಡಿ ಈಗ ಕಲಾವಿದರ ಅಂದ್ರ ಕಲಾವಿದರ ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ನಾಗ ಭಾಳ ಭಾಳ ಸಪೋರ್ಟ್ ಆಗಿಬಿಡೈತೆ ನನಗ. ಯಾಕಂದ್ರೆ ಈ ಯೂಟ್ಯೂಬ್ ಪಾರ್ಟ್ ಟೈಮ್ ಮಾಡ್ತೀನಿ ನಾನು, ಫುಲ್ ಟೈಮ್ ಪ್ರೈವೇಟ್ ಬ್ಯಾಂಕ್ನಾಗ ಫೈನಾನ್ಸ್ನಾಗ ಮಾಡ್ತೀನಿ. ಈಗ ಸದ್ಯದ ಮಟ್ಟಿಗೆ ಪಾರ್ಟ್ ಟೈಮ್ನಾಗ ಮಾಡಿದ ಬಿಸ್ನೆಸ್ ಫುಲ್ ಟೈಮ್ನಾಗ ಬರುವಂಗ ಆಗೈತಿ. ಯಾಕಂದ್ರೆ ಪೇಮೆಂಟ್ ಒಳಗಾಗ್ಲಿ ಏನೋ ಅಂತ ಪರಿಸ್ಥಿತಿ ಒಳಗಾಗ್ಲಿ ಎರಡು ಸೇಮ್ ಈಕ್ವಾಲಿಟಿ ಬರ್ತೈತಿ. ನನ್ನ ಯೂಟ್ಯೂಬ್ ವರ್ಕ್ ಕೇವಲ ಎರಡರಿಂದ ಒಂದರಿಂದ ಎರಡು ತಾಸು ಮಾಡ್ತೀನಿ ಅಂದ್ರೂ ಅಷ್ಟ ಪೇಮೆಂಟ್ ಅಂದ್ರೂ ಅಷ್ಟ ಪೇಮೆಂಟ್ ಬರ್ತೈತಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ದಾಗ.
ಏನ್ ಹೇಳ್ತಿಲ್ಲ. ಹಾಗಾಗಿ ಫುಲ್ ಟೈಮ್ ಯೂಟ್ಯೂಬ್ ಕುಡಿಬೇಕಂತ ಅನ್ಕೊಂಡಾನಿ. ಅದೇನಾಗದ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಎಲ್ಲಾರು ಸಪೋರ್ಟ್ ಮಾಡಿರಿ, ದಯವಿಟ್ಟು ಹಂಗ ಸಪೋರ್ಟ್ ಮಾಡ್ಕೊಂಡು ನೋಡ್ರಿ. ಇದ್ರೊಳಗ ಯಾರಾದ್ರೂ ಅಂಜನಾದ್ರಿ ಬರತ್ತಿದ್ರ ಹಾಯ್ ಅಂತ ಕಮೆಂಟ್ ಮಾಡ್ರಿ. ಯಾರ ಅಂಜನಾದ್ರಿ ಬರತ್ತಾರೆ ಹಾಯ್ ಅಂತ ಕಮೆಂಟ್ ಮಾಡ್ರಿ. ನಮ್ಮ ಮಾಲಾದ್ರಿಗಳಿದ್ರು ಹಾಯ್ ಅಂತ ಕಮೆಂಟ್ ಮಾಡ್ರಿ. ಇನ್ನೊಂದು ವಿಶೇಷ ಏನ್ ಹೇಳ್ಬೇಕಂದ್ರ, ಆ ನವೆಂಬರ್ ಒಂದನೇ ತಾರೀಕ ನಾವು ಇದು ಕೊಂಡಿದೀವಿ ಅಲ್ಲಿ ನಂದಗಡ ರಾಯಣ್ಣನ ಜನ್ಮಸ್ಥಳಕ್ಕ. ಅಲ್ಲಿ ಹೋಗ್ಬೇಕಾದ್ರ ಒಂದು ಪ್ರಾಬ್ಲಮ್ ಏನದಂದ್ರ, ಆ ಬೆಳಗಾವ್ದಾಗ ಎಲ್ಲಾ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿತ್ತ. ನವೆಂಬರ್ ಒಂದ್ ಅಲ್ಲಿ ಇದನ್ನ ಕರ್ನಾಟಕ ರಾಜ್ಯೋತ್ಸವ ಇದ್ರಿಂದ ಹಿಂಗ್ ಲೈವ್ನ್ಯಾಗ ಬಂದ ಲೈವ್ನ್ಯಾಗ ಬಂದಿದ್ದ ಕಾರಣದಿಂದ ನಮ್ಗೆ ರೂಟ್ ಸಿಕ್ಕತ್ತೆ. ಯಾಕಂದ್ರ ಲೋಕಲ್ ಒಬ್ರ ಲೈವ್ನ್ಯಾಗ ಇದ್ರು, ಲೈವ್ನ್ಯಾಗ ಎಲ್ಲಾ ನಮ್ಗೆ ರೂಟ್ ಹಾಕೋತ ಹೇಳ್ಕೋತ ಹೇಳ್ಕೋತ ಹೋದ್ರ ಈ ರೂಟ್ ಲೇವರಿ ಈ ರೂಟ್ ಲೇವರಿ ಹಿಂಗ ಲೈವ್ ಬರೋದ್ರಿಂದ ಇಷ್ಟೊಂದ್ ಹೆಲ್ಪ್ ಆಗ್ತದೆ ಅನ್ನೋದು ಅವತ್ತ ಗೊತ್ತಾಗಿತ್ತು ನಮಗೆ. ಅವ್ರ ಹೆಸರ ಪಕ್ಕ ನೆನಪಿಲ್ಲ ನನಗ. ಬಹಳ ಹೆಲ್ಪ್ ಮಾಡಿದ್ರು ಅವ್ರು. ನವೆಂಬರ್ ಒಂದನೇ ತಾರೀಕು ಲೈವ್ ಬಂದಿನ. ಬಟ್ ಬೆಳಗಾವ್ದಾಗ ಎಲ್ಲಾ ಫುಲ್ ಟ್ರಾಫಿಕ್ ಆಗ್ಬಿಡ್ತು. ನಮ್ ಕಡೆ ರೂಟ್ ಗೊತ್ತಿಲ್ಲ. ಆ ಸಿಟಿ ಒಳಗೆ ಹೆಂಗ್ ಹೊರಗೆ ಹೋಗ್ಬೇಕು ಅನ್ನೋದು ಗೊತ್ತಾಗೋಲಾಗಿತ್ತು. ಲೈವ್ ದಾಗ ಇದ್ಕೊಂಡ ಲೈವ್ ಮುಖಾಂತರ ಒಬ್ರು ಹೇಳ್ಕೊಟ್ರ ನಮಗ ರೂಟ್ ಹೆಂಗ್ ಹೋಗ್ಬೇಕು ಅನ್ನೋದು. ಅವತ್ ಒನ್ ಡೇ ಸೈಕಲ್ ಮೋಟರ್ ಮ್ಯಾಗ ಐದ್ನೂರ್ ಕಿಲೋಮೀಟರ್ ತಿರುಗಾಡಿದ್ವಿ ನಾವು. ನಾವು R R H special Ramesh ಅವರು ಇಬ್ರು ಕೂಡ ಐದ್ನೂರ್ ಕಿಲೋಮೀಟರ್ ತಿರುಗಾಡಿದ್ವಿ ರೋಡಲ್ಲ.
ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಲೈವ್ ಕಟ್ ಮಾಡ್ತೀನಿ. ತುಳಸಿಗೆರೆ ಹನುಮಪ್ಪನ ಹತ್ರ ಹೋಗಿ ಮತ್ತೆ ಲೈವ್ ಬರ್ತೀನಿ. ಹತ್ರ ಹತ್ರ ಲೋಕಾಪುರ ಲೋಕಾಪುರ ಕ್ರಾಸ್ ಮಾಡಿದ್ರ ಮತ್ತೆ ಲೈವ್ ಬರ್ತೀನಿ. ಆಗ ತುಳಸಿಗೆರೆ ಆಂಜನೇಯನ ದರ್ಶನ ಯಾರ್ಯಾರು ಮಾಡ್ಬೇಕಂತ ಅವ್ರು ಮತ್ತೆ ಲೈವ್ ಬರ್ರಿ. ಹೋಗಿ ಮತ್ತೆ ಲೈವ್ ಬರ್ತೀನಿ. ಯಾರಾದ್ರೂ ಆಂಜನೇಯ ತುಳಸಿಗೆರೆ ಆಂಜನೇಯ ಟೆಂಪಲ್ ನೋಡಿಲ್ಲ ಅವ್ರ ಲೈವ್ ಬಂದು ನೋಡ್ಬೋದು. ಇನ್ನೇನು ಕೆಲವೊಂದು ಅರ್ಧ ತಾಸ್ನಾಗ ಹೋಗ್ಬೋದು ನಾವು ಅಲ್ಲಿ ತುಳಸಿಗೆರೆ ಹನುಮಪ್ಪಗ. ಈಗ ಹತ್ತತ್ರ ಮುಧೋಳ ಹತ್ರ ಅದೀವಿ, ಈಗ ಸಮೀಪ ಬಂದ್ರು.